Welcome to Kannada tech official. ಇವತ್ತಿನ ವಿಡಿಯೋದಲ್ಲಿ ಏನ್ ನೋಡ್ತೀವಿ ಅಂದ್ರೆ, ಒಂದು ಗಾಡಿ ನಂಬರ್ ಇಟ್ಕೊಂಡು ಆ ಗಾಡಿ ಯಾರ ಹೆಸರಲ್ಲಿದೆ ಮತ್ತೆ ಅವರ ಅಡ್ರೆಸ್ ಏನು ಮತ್ತೆ ಆ ಗಾಡಿ ಎಲ್ಲಿ ರಿಜಿಸ್ಟ್ರೇಷನ್ ಆಗಿದೆ ಮತ್ತೆ ಆ ಗಾಡಿ ಮಾಡೆಲ್ ಯಾವ್ದು ಅಂತ ಹೇಗೆ ಕಂಡುಹಿಡಿಯೋದು ಅಂತ ಈ ವಿಡಿಯೋದಲ್ಲಿ ನೋಡೋಣ.
ಮೊದಲು ನೀವು ಪ್ಲೇಸ್ಟೋರ್ ಓಪನ್ ಮಾಡ್ಕೊಂಡು ಅದರಲ್ಲಿ car info number plate search ಅಂತ ಟೈಪ್ ಮಾಡಿ ನೀವು ಸರ್ಚ್ ಮಾಡಿ. ನೆಕ್ಸ್ಟು ಫಸ್ಟ್ ಬರೋ ಅಪ್ಲಿಕೇಶನ್ನ ಇನ್ಸ್ಟಾಲ್ ಮಾಡ್ಕೊಳ್ಳಿ. ಇನ್ಸ್ಟಾಲ್ ಆದಮೇಲೆ ಆ ಅಪ್ಲಿಕೇಶನ್ನ ಓಪನ್ ಮಾಡ್ಕೊಳ್ಳಿ. ಸೊ ಓಪನ್ ಮಾಡಿದಾಗ ಈ ರೀತಿ ಒಂದು ಇಂಟರ್ಫೇಸ್ ಇರುತ್ತೆ. ಸೊ ಫಸ್ಟು ನೀವು ನಿಮ್ಮ ಗಾಡಿ ನಂಬರ್ನ ಹಾಕಿ ಚೆಕ್ ಮಾಡ್ಕೊಳ್ಳಿ, ಇದು ವರ್ಕ್ ಆಗ್ತಿದೆಯೋ ಇಲ್ಲ ಅಂತ ತಿಳ್ಕೊಳ್ಳಿಕ್ಕೆ. ನೆಕ್ಸ್ಟು ನೀವು ಬೇರೆಯವ್ರ ನಂಬರ್ ಹಾಕಿ ಸರ್ಚ್ ಮಾಡ್ಬೋದು. ಫಾರ್ ಎಕ್ಸಾಂಪಲ್, ನಾನು ಯಾರ್ದಾರ ನಂಬರ್ ಹಾಕಿ ಇಲ್ಲಿ ಸರ್ಚ್ ಮಾಡಿ ನೋಡ್ತಾ ಇದ್ದೀನಿ. ಸರ್ಚ್ ಮಾಡಿ ಆದಮೇಲೆ ಗಾಡಿ ಓನರ್ ಹೆಸರು ಮತ್ತು ಅವರು ಗಾಡಿಗೆ ಫಸ್ಟ್ ಓನರ ಇಲ್ಲ ಸೆಕೆಂಡ್ ಓನರ, ಮತ್ತು ಗಾಡಿ ಮಾಡಲ್ ಯಾವುದು, ಮತ್ತು ಗಾಡಿ ಕಲರ್ ಏನು, ಅದು ಪೆಟ್ರೋಲಾ ಇಲ್ಲ ಡೀಸೆಲ್ ಗಾಡಿನ, ಮತ್ತು ಇಂಜಿನ್ ಟೈಪ್ ಯಾವುದು, ಮತ್ತು ಯಾವಾಗ ಯಾವ RTO ಆಫೀಸ್ನಲ್ಲಿ ರಿಜಿಸ್ಟ್ರೇಷನ್ ಆಗಿದೆ ಅಂತ ಇಲ್ಲಿ ನೋಡಬಹುದು.
ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಒಂದು ಲೈಕ್ ಕೊಡಿ. ಈ ವಿಡಿಯೋನ ಮರೆಯದೆ ನಿಮ್ಮ ಸ್ನೇಹಿತರೊಂದಿಗೆ ಶೇರ್ ಮಾಡಿ. ನೀವಿನ್ನ ಕನ್ನಡ ಟೆಕ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಫ್ರೀಯಾಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching. Jai Hind.